ಹೈಕಮಾಂಡ್ನವರು ಅವ್ರಿಗೂ ಫೋನ್ ಮಾಡಿದರು ನನಗೂ ಫೋನ್ ಮಾಡಿದರು ನೀವಿಬ್ಬರು ಭೇಟಿ ಮಾಡಿ ಅಂತ ಅದಕ್ಕೋಸ್ಕರ ಅವನಿಗೆ ನಾನು ಬ್ರೇಕ್ಫಾಸ್ಟ್ ಕರೆದಿದ್ದೇನೆ ಬ್ರೇಕ್ಫಾಸ್ಟ್ ಬಂದಾಗ ಚರ್ಚೆ ಮಾಡ್ತೀವಿ ಯಾಕೆಂತಂದರೆ ಹೈಕಮಾಂಡ್ನವರು ನಾನು ನನ್ನ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ ಸೊ ಈಗಲೂ ಅದನ್ನೇ ಹೇಳ್ತೀನಿ ನಾಳೆನೂ ಅದನ್ನೇ ಹೇಳ್ತೀನಿ ನಾವಿಬ್ಬರು ಕೂಡ ಅವರು ಹೇಳ್ತೀವಿ ಅವರು ಅನೇಕ ಸಾರಿ ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಹೇಳ್ದೆ ಕೇಳ್ತೀವಿ ಅಂತ ನಾವು ಅನೇಕ ಸಾರಿ ಹೇಳಿದ್ದೀವಿ ಐಕಮಾಂಡ್ ಅವ್ರು ಹೇಳ್ದೆ ಕೇಳ್ತೀವಿ ಅಂತ ಅದನ್ನೇ ಚರ್ಚೆ ಮಾಡ್ತೀವಿ ಕರೆದ್ರೆ ಹೋಗ್ತೀವಿ ಕರೆದ್ರೆ ಹೋಗ್ತೀವಿ